ನಮಸ್ಕಾರ ಗೆಳೆಯರೆ. ಈ ಕರ್ಮ ಅನ್ನೋದೇನಿದೆ ಅದು ಸುತ್ತಿ ಬಳಸಿ ಬಂದು ನಮ್ಮ ಬೆನ್ನೇರುತ್ತೆ. ಅದಕ್ಕೆ ಉದ್ದೇಶವಿರುವ ಕಾರ್ಯ ಮತ್ತು ಉದ್ದೇಶವಿಲ್ಲದೆ ಮಾಡುವ ಕಾರ್ಯ ಅನ್ನುವ ಎರಡೇ ಎರಡು ಫರಕಿರುತ್ತೆ. ಹೊಸ ದಿನದ ಶುಭಾಶಯ. ನಾನು ರಾಜೇಶ್ ಶೆಟ್ಟಿ. ಇವತ್ತು ಮತ್ತೊಂದು ಪುಟ್ಟ ಸುಂದರ ಕಥೆಯೊಂದಿಗೆ ನಿಮ್ಮ ಮುಂದೆ ಬಂದು ಕೂತಿದ್ದೀನಿ. ಇವತ್ತಿನ ಕಥೆಯಲ್ಲಿ ಒಂದಾನೊಂದು ಊರಿನಲ್ಲಿ ಒಬ್ಬ ಉದ್ಯಮಿ ಇದ್ದ. ಆತ ಯಾಕೋ ಅಂದು ಬೆಳಿ ಬೆಳಿಗ್ಗೆ ಮುನ್ಸ್ಕೊಂಡಿದ್ದ. ಆತನ ಮೂಡು ಭಯಂಕರ ಖರಾಬಾಗಿತ್ತು. ಆತ ಬೇಗನೆ ಆಫೀಸ್ಗೆ ಬರ್ತಾನೆ. ಆಫೀಸ್ಗೆ ಬಂದವನೇ ತನ್ನ ಮ್ಯಾನೇಜರ್ನ ಕರೆದು ಮೀಟಿಂಗ್ ಕೂತ್ಕೊಂಡ್ಬಿಡ್ತಾರೆ. ಹಳೆ ರಿಪೋರ್ಟ್ಗಳನ್ನೆಲ್ಲ ಕೆದಕಿ ಕೆದಕಿ ಮ್ಯಾನೇಜರ್ಗೆ ಸಿಕ್ಕಾಪಟ್ಟೆ ಬೈದಾಕ್ಬಿಡ್ತಾನೆ. ತನ್ನ ಮಾಲೀಕ ಇವತ್ತ್ಯಾಕೋ ರಾಂಗ್ ಆಗಿದ್ದಾನೆ ಅಂತ ಆ ಮ್ಯಾನೇಜರ್ ಸುಮ್ಮನಾಗ್ಬಿಡ್ತಾನೆ. ಹೀಗೆ ಮೀಟಿಂಗ್ ಮುಗಿಯುತ್ತೆ. ಮ್ಯಾನೇಜರ್ ಹೊರಗೆ ಬರ್ತಾನೆ. ಈಗ ಈ ಮ್ಯಾನೇಜರ್ನ ತಲೆಯೆಲ್ಲ ದಿಗಿ ದಿಗಿ ಸಿಟ್ಟು ಕೆಂಡ. ಈಗ ಈ ಮ್ಯಾನೇಜರ್ ಏನ್ ಮಾಡ್ತಾನೆ, ತನ್ನ ಸಹೋದ್ಯೋಗಿಗಳ ಒಂದು ಮೀಟಿಂಗ್ ಕರೀತಾನೆ. ಎಲ್ಲರ ರಿಪೋರ್ಟ್ ಚೆಕ್ ಮಾಡ್ತಾನೆ. ಯಾರ ಪರ್ಫಾರ್ಮೆನ್ಸ್ ಚೆನ್ನಾಗಿಲ್ವೋ ಆ ವ್ಯಕ್ತಿಯನ್ನ ಗಟ್ಟಿಯಾಗಿ ಇಟ್ಕೊಂಡ್ಬಿಡ್ತಾನೆ. ಆತನಿಗೆ ಚೆನ್ನಾಗಿ ಬೈತಾನೆ. ಆತ ಉದ್ಯಮಿ ತನಗ್ ಬೈತಿದ್ದನ್ನೆಲ್ಲ ಈತ ಈ ಪರ್ಫಾರ್ಮೆನ್ಸ್ ಚೆನ್ನಾಗಿಲ್ಲದ ವ್ಯಕ್ತಿಗೆ, ಸಹೋದ್ಯೋಗಿಗೆ ಚೆನ್ನಾಗಿ ಬೈತಾನೆ. ಸಹೋದ್ಯೋಗಿ ಕೂಡ ಸುಮ್ಮನೆ ಇರ್ತಾನೆ. ಹಾಗೆ ಮೀಟಿಂಗ್ ಮುಗಿಯುತ್ತೆ. ಈ ಸಹೋದ್ಯೋಗಿ ಪಾಪ ತನ್ನ ಪೆಂಡಿಂಗ್ ವರ್ಕ್ಗಳನ್ನೆಲ್ಲ ಕೂತು ಆ ದಿನ ಇಡೀ ಮಾಡ್ತಾನೆ. ಸಂಜೆ ಲೇಟಾಗಿ ಹೋಗುತ್ತೆ. ಆ ಹೊತ್ತಿಗೆಲ್ಲ ಈ ಸಹೋದ್ಯೋಗಿಗೆ ವಿಪರೀತವಾದ ಸಿಟ್ಟು ತಲೆಗೆ ಅಡರಿರುತ್ತೆ. ಆದ್ರೆ ಯಾರಿಗ್ ಬೈಯೋಣ ಅಂದ್ರೆ ಅಲ್ಲಿ ಯಾರಿಲ್ಲ. ಹಾಗಾಗಿ ಆತ ಮನೆಗೆ ಹೊರಡ್ತಾ ಹೊರಡ್ತಾ ಆತನಿಗೆ ಗೇಟ್ ಬಳಿ ಆ ಆಫೀಸ್ನ ವಾಚ್ಮ್ಯಾನ್ ಸಿಗ್ತಾನೆ. ಆ ವಾಚ್ಮ್ಯಾನ್ಗೆ ಸುಮ್ಮನೆ ತಗಾದೆ ತೆಗೆದು ಸಿಕ್ಕಾಪಟ್ಟೆ ಬೈದು ಅಲ್ಲಿಂದ ಹೊರಟು ಹೋಗ್ತಾನೆ. ಈಗ ವಾಚ್ಮ್ಯಾನ್ಗೆ ವಿಪರೀತವಾದ ಸಿಟ್ಟು ಬಂದಿರುತ್ತೆ. ಆತ ತನ್ನ ಪಾಳಿ ಮುಗಿಸಿ ಸೈಕಲಲ್ಲಿ ಮನೆಗೆ ತಲುಪ್ತಾನೆ. ಮೊದಲಿಗೆ ತನ್ನ ಹೆಂಡತಿ ಬಾಗಿಲು ಬೇಗ ತೆಗಿಲಿಲ್ಲ ಅಂತ ಸಿಡಿಮಿಡಿಗೊಳ್ತಾನೆ. ಆ ಬಳಿಕ ಊಟ ಕೂರ್ತಾನೆ. ತನಗೆ ಇಷ್ಟವಾದ ಪಲ್ಯವನ್ನ ತನ್ನ ಹೆಂಡತಿ ಮಾಡಿಲ್ಲ ಅನ್ನುವ ಕಾರಣಕ್ಕೆ ಆಕೆ ಜೊತೆ ಸಿಕ್ಕಾಪಟ್ಟೆ ಜಗಳ ತೆಗಿತಾನೆ. ಆಕೆಗೆ ಚೆನ್ನಾಗಿ ಬೈತಾನೆ. ಆಕೆಗೆ ಆಶ್ಚರ್ಯವಾಗುತ್ತೆ, ಯಾವತ್ತೂ ಬೈಯದ ಗಂಡ ಇವತ್ತು ನನಗೆ ಯಾಕೆ ಬೈತಾನೆ ಅಂತ ತಲೆಯಲ್ಲೆಲ್ಲ ವಿಪರೀತವಾದ ಕಿರಿಕಿರಿ ಆಗತ್ತೆ. ಗಂಡ ಊಟ ಮುಗಿಸಿದ ಬಳಿಕ ಆತ ತನ್ನ ಮಗನನ್ನ ಗಟ್ಟಿಯಾಗಿ ಇಟ್ಕೋತಾಳೆ. ಯಾವುದೋ ಕಾರಣ ತೆಗೆದು ಆತನಿಗೆ ಎರಡು ಬಾರಿಸ್ಬಿಡ್ತಾಳೆ. ಈಗ ಸಿಟ್ಟೆಲ್ಲ ಆತನ ಬಳಿಗೆ ಹೋಯ್ತಾ. ಈ ಹುಡುಗನಿಗೆ ಪಾಪ ಗೊತ್ತಾಗಲ್ಲ, ಯಾಕೆ ಈ ನಮ್ಮ ತಾಯಿ ಚಂಡಿ ಚಾಮುಂಡಿ ಆಗಿದ್ದಾಳೆ ಅಂತ ಆತನಿಗೆ ಗೊತ್ತಾಗೋದೇ ಇಲ್ಲ. ಆತ ಮನೆಯಿಂದ ಹೊರಗೆ ಬರ್ತಾನೆ. ಯಾರ ಮೇಲೆ ಸಿಟ್ಟು ತೆಗೆಯೋದು ಅಂತ ನೋಡ್ತಾನೆ. ಅಷ್ಟೊತ್ತಿಗೆ ಅಲ್ಲೇ ಪಕ್ಕದಲ್ಲಿ ಒಂದು ಬೀದಿ ನಾಯಿ ಮಲಗಿರುತ್ತೆ.
ಈತ ಬೇರೇನು ಮಾಡಕ್ಕೆ ಉಪಾಯ ಇಲ್ಲದೆ ಅಲ್ಲೊಂದು ಕಲ್ಲೆತ್ತಿ ಆ ಬೀದಿ ನಾಯಿಗೆ ಜೋರಾಗಿ ಬಾರಿಸ್ಬಿಡ್ತಾನೆ. ಬೀದಿ ನಾಯಿ ಪಾಪ ಚೆನ್ನಾಗಿ ನಿದ್ದೆ ಮಾಡ್ತಾ ಇತ್ತು. ಇದೆಲ್ಲಿಂದ ಕಲ್ಲು ಬಿತ್ತು ಗೊತ್ತಾಗಿಲ್ಲ, ಕೊಯ್ಯೋ ಮುರ್ರೋ ಅಂತ ಪಕ್ಕದ ಗಲ್ಲಿಗೆ ಓಡೋಗ್ಬಿಡುತ್ತೆ. ಈಗ ಅದಕ್ಕೆ ವಿಪರೀತವಾದ ನೋವು ಆಗಿದೆ, ಸಿಟ್ಟು ಬಂದಿದೆ, ಆಚೆ ಈಚೆ ಸುತ್ತಾಡ್ತಾ ಇದೆ. ಆ ಹೊತ್ತಿಗೆ ಅಲ್ಲಿ ಒಬ್ಬ ವ್ಯಕ್ತಿ ವಾಕಿಂಗ್ ಬರ್ತಾ ಇರ್ತಾನೆ. ಈ ನಾಯಿಗೂ ಬೇರೆ ಆಯ್ಕೆ ಇಲ್ಲ, ತನ್ನ ಸಿಟ್ಟು ಇಳಿಸೋಕೆ ಅದು ಹೋಗಿ ಆ ವ್ಯಕ್ತಿಯ ಕಾಲನ್ನ ಕಚ್ಚಿಬಿಡುತ್ತೆ. ಇಷ್ಟೆಲ್ಲ ಕತೆ ಹೇಳಿದೆ ಗೆಳೆಯರೆ, ಯಾಕಂದ್ರೆ ಆ ಉದ್ಯಮಿಯಿಂದ ಹಿಡಿದು ಈ ಪುಟ್ಟ ಬಾಲಕನವರೆಗಿನ ಕತೆ ದೀರ್ಘವಾಗಿ ಸುತ್ಕೊಂಡು ಹೋಗುತ್ತೆ. ಆದ್ರೆ ಕ್ಲೈಮ್ಯಾಕ್ಸ್ ಹೇಳ್ತೀನಿ ಕೇಳಿ. ಈಗ ಈ ನಾಯಿ ಕೊನೆಗೆ ಒಬ್ಬ ವ್ಯಕ್ತಿಗೆ ಕಚ್ಚಿತಲ್ಪ. ಆ ವ್ಯಕ್ತಿ ಬೇರೆ ಯಾರು ಅಲ್ಲ, ಬೆಳ್ಳಂಬೆಳಿಗ್ಗೆ ಮ್ಯಾನೇಜರ್ಗೆ ಕಿರಿಕಿರಿ ಮಾಡಿದ ಉದ್ಯಮಿ. ಅದಕ್ಕೆ ಹೇಳೋದು ಗೆಳೆಯರೆ, ಕರ್ಮ ಅನ್ನೋದು ಹೀಗೆ ಸುತ್ತು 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 ಬಂದು ಕೊನೆಗೂ ಕಾಲಿಗೆ ತೊಡರ್ಕೊಳ್ಳುತ್ತೆ. ಇದು ಇವತ್ತಿನ kathakaala ದ ಸಾರ ಗೆಳೆಯರೆ. ನಾಳೆ ಮತ್ತೊಂದು ಪುಟ್ಟ ಸುಂದರ ಕಥೆಯೊಂದಿಗೆ ನಿಮ್ಮ ಮುಂದೆ ಬಂದು ಹಾಜರಾಗ್ತೀನಿ. ಅಲ್ಲಿವರೆಗೆ ಪ್ರೀತಿ ಇರಲಿ. ನಮಸ್ಕಾರ.